ಗೆಳೆಯ ನನ್ನ ಗೆಳತಿ ನನ್ನ ಮರೆತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ. ನನ್ನ ಗೆಳತಿ ನನ್ನ ಒಡತಿ ಮಾಡಿಕೊಂಡ ಗಂಡಗ ಅದೆಲ್ಲ ನೀಗರತಿ. ಗೆಳೆಯ ನನ್ನ ಗೆಳತಿ ನನ್ನ ಮರೆತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ. ನನ್ನ ಗೆಳತಿ ನನ್ನ ಒಡತಿ ಮಾಡಿಕೊಂಡ ಗಂಡಗ ಅದೆಲ್ಲ ನೀಗರತಿ. ಗೆಳೆಯ ನನ್ನ ಗೆಳತಿ ನನ್ನ ಮರೆತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ.
ಇಂಥ ಗೀತೆಗಳಿಗಾಗಿ ಸಂಪರ್ಕಿಸಿ Raju Naikodi Malagatti seven double three seven six one four six one six. ಗಾಯಕ ಬಾಳು ಬೆಳಗುಂದಿ.
ನಮ್ಮ ಹೊಲಕ ನೀನು ಬಂದಾಗ ನಿನ್ನ ಮ್ಯಾಲ ನಂದು ಮನಸ್ಸ ಆದಾಗ ನನ್ನ ಪ್ರೀತಿ ವಿಷಯ ನಿನಗೆ ಹೇಳಿದಾಗ ಮೂರ ದಿನ ಕಾಡಿಸಿ ಒಪ್ಪುಗೊಂಡಾಗ ಖುಷಿಯಾತ ನನ್ನ ಮನದಾಗ, ನನ್ನ ಕೈ ಕಾಲಾಡಲಿಲ್ಲ ಕ್ಷಣದಾಗ. ಕೊಡು ನಂಬರ ಅಂದಿ ಬಂಗಾರ ಕೊಟ್ಟಿನಿ ನಾ ನಂಬರ, ನಮ್ಮ ಪ್ರೀತಿಗೆ ಹೆಲ್ಪ ನೋಡ ನಿಮ್ಮ ಇಬ್ಬರು ತಂಗ್ಯಾರ. ನಮ್ಮ ಪ್ರೀತಿ ಚಂದ ನಡೀತ ಬಂದರ ಹಾರನ ಸೌಂಡ ಬರ್ತಿದ್ದಿ ಕುಣಕೋತ. ಗೆಳೆಯ ನನ್ನ ಗೆಳತಿ ನನ್ನ ಮರೆತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ. ನನ್ನ ಗೆಳತಿ ನನ್ನ ಒಡತಿ ಮಾಡಿಕೊಂಡ ಗಂಡಗ ಅದೆಲ್ಲ ನೀಗರತಿ. ಗೆಳೆಯ ನನ್ನ ಗೆಳತಿ ನನ್ನ ಮರೆತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ.
ನನ್ನ ಹುಡುಗಿ ಪುನ ಮಾಡ್ಯಾಳ, ನನಗ ಡ್ರೆಸ್ ಬೇಕಂತ ಕಾಡ್ಯಾಳ, ಡ್ರೆಸ್ ತಂದ ಕೊಟ್ಟೀನಿ ಕೇಳ. ಜೈನಪುರ ಜಾತ್ರೆಗೆ ಬಂದಾಳ, ನನಗ ವಾಚ ಗಿಫ್ಟಾಗಿ ಕೊಟ್ಟಾಳ, ಬ್ಯಾಡಂದರು ಒತ್ತಾಯ ಕೊಡಿಸಾಳ. ಕಬ್ಬಿನಾಲ ಕುಡಿಸಾಳ, ರೊಕ್ಕ ಕಿಲೆ ಕೊಟ್ಟಾಳ. ನಾವು ನಿಂತದ್ದು ನಮ್ಮ ವೈನಿ ದೂರಿಂದ ನೋಡ್ಯಾಳ, ನನ್ನ ಮ್ಯಾಲ ಸಿಟ್ಟಾಗ್ಯಾಳ. ಸಂಜೆ ಮುಂದ ಮನೆಗೆ ಬಂದ ಅಕ್ಕಿ ಯಾರಂತ ಕೇಳ್ಯಾಳ. ಗೆಳೆಯ ನನ್ನ ಗೆಳತಿ ನನ್ನ ಮರೆತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ. ನನ್ನ ಗೆಳತಿ ನನ್ನ ಒಡತಿ ಮಾಡಿಕೊಂಡ ಗಂಡಗಾದೆಲ್ಲ ನೀಗರತಿ. ಗೆಳೆಯ ನನ್ನ ಗೆಳತಿ ನನ್ನ ಮರೆತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ. ನಾನು ರೋಡ ಮೇಲ ಹೊಂಟರ ನನ್ನ ನೋಡಿ ನಗುತ್ತದ ಬಂಗಾರ, ಅದುವೇ ಒಲವಿನ ಮಂದಾರ. ನೀನು ಹಾದ್ಯಾಗ ಹೊಂಟರ ಭೀಮಣ್ಣನ ಲವ್ವರ ಅಣತಾರ, ನನ್ನ ಗೆಳೆಯರು ಕಿಂಡಲ ಮಾಡ್ತಾರ. ನಮ್ಮ ಪ್ರೀತಿ ನಡೆದಿತ್ತ ಕೆಳಗೆಳತಿ ಬಾಳ ಜೋರ, ಆಗದವರು ನಮ್ಮನ್ನ ನೋಡಿ ಬಾಳ ಕೆಟ್ಟ ಉರಿತಾರ. ನನ್ನ ಮರಿಬೇಡ ಬಂಗಾರ.
ಭೀಮಣ್ಣ ಬಿಡತಾನ ಕೆಳ ನಿನ್ನ ಚಿಂತಾಗ ಉಸಿರ. ಗೆಳೆಯ ನನ್ನ ಗೆಳತಿ ನನ್ನ ಮರತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ. ನನ್ನ ಗೆಳತಿ ನನ್ನ ಒಡತಿ ಮಾಡಿಕೊಂಡ ಗಂಡಗಾದೆಲ್ಲ ನೀಗರತಿ. ಗೆಳೆಯ ನನ್ನ ಗೆಳತಿ ನನ್ನ ಮರತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ. ಬೇರೆ ಕಡೆ ನಿನ್ನ ಕೊಡ್ತಾರಂತ ಪೋನ ಮಾಡಿ ಹೇಳಿದಿ ಅತ್ತಗೊಂತ ನನಗೇನು ತಿಳಿದಂಗಾಯಿತ. ಸ್ವಾದರ ಮಗ ಕೊಡತಾರಂತ ನನ್ನ ಗೆಳತಿ ಅಯ್ಯೋ ಬೇರೆದವರ ಸ್ವಂತ ಸುದ್ದಿ ಕೇಳಿ ನಿದ್ದಿ ಹತ್ತು ಆತ. ನಿನ್ನ ಚಿಂತೆಗ ಮರು ದಿವಸ ಬೆಂಗಳೂರಿಗೆ ಹೋಗೇನ, ನಿನ್ನ ಮರಕ ಬಾಳುವಣ್ಣನ ಹಾಡನ ಕೇಳ್ತನ. ಕೇಳಿ ಕೇಳಿ ಅತ್ತನ ನಿಮ್ಮವನ ಮಾತು ಕೇಳಿ ಗೆಳತಿ ಮರತ ಕುಂತೇನ. ಗೆಳೆಯ ನನ್ನ ಗೆಳತಿ ನನ್ನ ಮರತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ. ನನ್ನ ಗೆಳತಿ ನನ್ನ ಒಡತಿ ಮಾಡಿಕೊಂಡ ಗಂಡಗಾದೆಲ್ಲ ನೀಗರತಿ. ಗೆಳೆಯ ನನ್ನ ಗೆಳತಿ ನನ್ನ ಮರತಾಳೋ, ಮರೆತು ಬ್ಯಾರೆದವನ ಬಳ ಹಿಡದಾಳೋ.
ಮಲಗತ್ತಿ ಊರಿನ ಕವಿಗಾರ ರಾಜು ನಾಯ್ಕೊಡಿ ಸಾಹಿತ್ಯ ಬರದಾರ, ಕೇಳಿದ ಪ್ರೇಮಿ ನೊಂದಾರ. ಅವಮಾನದಿಂದ ಸನ್ಮಾನ ಪಡೆದಾರ, ಸಾಲಿ ಓದುತ್ತ ಹಾಡ ಬರಿತಾರ, ಜನಪದ ಸಾಹಿತ್ಯ ನನ್ನುಸಿರ. ಎಸ್ ಸಂಗಮೇಶ್ ಅಣ್ಣವರ ನನ್ನ ಬೆನ್ನಿಂದ ಇರ್ತಾರ, ಯಾರೇ ಬಂದರು ಭೇದ ಭಾವ ಎಂದು ಮಾಡದವರ, ಜನಪದದಾಗ ಮೆರೆದಾರ. ನನ್ನ ಬಾಳು ಅಣ್ಣವರ ಗಾಯನ ಮಾಡ್ಯಾರ.
ಬಬಲಾದಿ ಬೆಂಕಿ ಅಂತ ಜಾತ್ರೆ, ಪ್ರಸಾದ ತಗೊಳ್ಳೋಣ ರಾತ್ರಿ ಮಗ.
ಬಬಲಾದಿ ಬೆಂಕಿ ಅಂತ ಜಾತ್ರೆ, ಪ್ರಸಾದ ತಗೊಳ್ಳೋಣ ರಾತ್ರಿ
ಮಗ. ಎರಡ ದಿವಸ ಎರಡ ದಿವಸ ಮಾಡೋನು ವಸ್ತಿ, ಇಲ್ಲೇ ಎದ್ದ ಮಾಡೋಣ ಫುಲ್ಲ ಮಸ್ತಿ.
ಮಂಗ್ಯಾನಂಗ ಮಾಡಬೇಡ ಹುಚ್ಚ, ಹರ್ಯಾಗೆದ್ದ ಹೋಗುನು ಪೋನ ಹಚ್ಚ.
ಬಬಲಾದಿ ಬೆಂಕಿ ಅಂತ ಜಾತ್ರೆ, ಪ್ರಸಾದ ತಗೊಳ್ಳೋಣ ರಾತ್ರಿ ಮಗ.